ಹಾಯ್ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. Welcome to DG farm. ನೋಡಿ, ಇವತ್ತು ನಮ್ಮ ಕೋಳಿ ಶೆಡ್ಡಲ್ಲಿ ಹೊಸ ಅತಿಥಿ ಬಂದಿದ್ದಾರೆ. 15 ಜನ ಪ್ಲಸ್ ಅವ್ರ ತಾಯಿ. ನೋಡಿ, ಇವ್ರನ್ನ ಸಾಕೋದಕ್ಕೆ ನನ್ನ ತಮ್ಮನ ಮನೆಯಿಂದ ಎತ್ಕೊಂಬಂದಿನಿ. ಅವನು ಮಧುಗಿರಿಯಿಂದ ಒಂದು 30 ಕೋಳಿ ತಂದು ಅದರಲ್ಲಿ ಒಂದು 3 ಕೋಳಿ ಕಾವಿಗೆ ಹಾಕಿ ಮೊಟ್ಟೆಗಳಿಟ್ಟು, ಜೊತೆಗೆ ನಾನು ನಾಟಿ ಮೊಟ್ಟೆಗಳು ಕೊಟ್ಟಿದ್ದೆ. ಅದ್ರ ಜೊತೆಗೆ ಅವನ ಹತ್ರ ಇದ್ದಿದ್ದ ಮೊಟ್ಟೆಗಳನ್ನ ಸೇರಿಸಿ ಎಲ್ಲ ಇಟ್ಟು ಕಾವಿಗೆ ಹಾಕಿಸಿ 3 ಕೋಳಿಯಿಂದ ಒಂದು 32 ಮರಿ ಮಾಡಿಸಿದ್ದ. ಅದರಲ್ಲಿ ಈಗಾಗಲೇ ಒಂದು ತಿಂಗಳಾಗಿದೆ, ಮರಿ ಹೆಚ್ಚು ಕಮ್ಮಿ ಇದ್ದವು. ಅದರಲ್ಲಿ 17 ಮರಿ ಸತ್ತೋಗಿದ್ದಾವೆ. ಏನಕ್ಕೆ ಅಂದರೆ ಅವ್ರ ಮನೆ ಹತ್ರ ಒಂದು ಶೆಡ್ಡಲ್ಲಿ ಜಾಗ ಮಾಡಿ ಒಂದು ಗೇಜಲ್ಲಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದ. ಬಟ್ ಅದು ಕೋಲ್ಡಿಗೆ ಎಲ್ಲ ರೆಕ್ಕೆ ಬಿಟ್ಕೊಂಡು ಸತ್ತೋಗ್ಬಿಟ್ಟಿದ್ದವು ಒಂದು 17 ಪೀಡೆಗಳು. ಈಗ ನಾನು ಅದಕ್ಕೆ ನಾನು ನೋಡ್ಕೋತೀನಿ ಕೊಡು, ಇದ್ದರೆ ಇಲ್ಲಾಂದರೆ ಎಲ್ಲ ಇಲ್ಲೇ ಸತ್ತೋಗ್ಬಿಡ್ತವೆ ಅಂದ್ಬಿಟ್ಟು ನಾನು ಎತ್ಕೊಂಬಂದು ನಮ್ಮ ಕೋಳಿ ಶೆಡ್ಡಲ್ಲಿ ಎಲ್ಲ ರೆಡಿ ಮಾಡಿ ಸುತ್ತ ಚೀಲ ಕಟ್ಬಿಟ್ಟು ಮೇಲ್ಗಡೆಯಿಂದ ಒಂದೆರಡು ಲೈಟು ಬಿಟ್ಟಿದ್ದೀನಿ, ಸ್ವಲ್ಪ ಅವು ಹೀಟಾಗಲಿ ಅಂತ. ಆಲ್ರೆಡಿ ತಂದು ಒಂದು ವಾರ ಆಯಿತು, ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ. ಇದು ನೋಡಿ, ಇವಾಗ ಇದರಲ್ಲಿ ಎಲ್ಲ ಪೀಡೆಗಳು ಆ್ಯಕ್ಟಿವ್ ಆಗಿದ್ದಾವೆ. ಈಗ ಅದು ತಾಯಿ ಇರೋದ್ರಿಂದ ಅದಕ್ಕೆ ಕಾವು ಕೊಟ್ಕೊಂಡು ಅದನ್ನು ನೋಡ್ಕೋತಾ ಇದೆ. ಅವಕ್ಕೆ ಎಷ್ಟು ಕಾವು ಕೊಡಬೇಕು, ಅವು ಏನು ತಿನ್ನಬೇಕು ಏನು ತಿನ್ನಬಾರ್ದು ಎಲ್ಲ ಹೇಳ್ಕೊಡ್ತಾಯಿದೆ. ಅದೇ ನಾವು ಮರಿಗಳ್ನ ತಗೊಂಡು ಸಾಕಿದ್ರೆ ನನಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದು ನಾವು ಏನು ಫುಡ್ ಕೊಡ್ತೀವೋ ಅದನ್ನು ತಿನ್ಕೊಂಬಿಟ್ಟು ಹೊಟ್ಟೆ ತುಂಬ ತಿಂದ್ಬಿಟ್ಟು ಅದು ಅಜೀರ್ಣ ಆಗಿ ಸತ್ತೋಗ್ತಿದ್ದಾವೆ. ಈಗ ತಾಯಿ ಆ ಥರ ಅಲ್ಲ, ಅದು ಎಷ್ಟು ತಿನ್ನಿಸ್ಬೇಕೋ ಅಷ್ಟು ತಿನ್ನಿಸುತ್ತೆ. ಮಿಕ್ಕಿರೋ ಟೈಮಲ್ಲಿ ಕಾವು ಕೊಟ್ಕೊಂಡು ಅವನ್ನ ಜೋಪಾನ ಮಾಡ್ತವೆ. ಈ ನ್ಯಾಚುರಲಾಗಿ ಸಾಕೋದು ಒಳ್ಳೆಯದು. ಯಾಕೆಂದರೆ ಇದರಲ್ಲೂ ಕೋಳಿ ಪೀಡೆಗಳು ಸಾಯ್ತವೆ, ಬಟ್ಟು ಇರೋದರಲ್ಲಿ ನೀಟಾಗಿ ಅದಕ್ಕೆ ಮೇಂಟೈನ್ ಮಾಡಿದ್ರೆ ಬದುಕ್ತವೆ. ಆಮೇಲೆ ಅದು ಪೋಷಣೆ ಮಾಡ್ಕೋತವೆ, ಒಂದು 3 ತಿಂಗಳವರೆಗೂ ನೋಡ್ಕೋತವೆ ಚೆನ್ನಾಗಿ. ಈಗ ನೋಡಿ, ನಾನು ನೆಲದ ಮೇಲೆ ಬಿಟ್ಟಿದ್ದೀನಿ, ನೆಲದ ಮೇಲೆ ಏನೂ ಹಾಕಿಲ್ಲ, ಓಪನ್ನಲ್ಲೇ ಬಿಟ್ಟಿದ್ದೀನಿ. ಈಗ ಅದಕ್ಕೆ ಅಜೋಲಾ ಫೀಡ್ನ ಜೊತೆಗೆ ತಿನ್ನಿಸ್ತಾ ಇದ್ದೀನಿ. ತಿಂತಾ ಇದ್ದಾವೆ ಹಸಿರು ಮೇವು ಅಂತ, ಸ್ವಲ್ಪ ಪ್ರೋಟೀನ್ ಎಲ್ಲ ಸಿಕ್ಕಲಿ ಅಂತ. ಜೊತೆಗೆ ಅಕ್ಕಿ, ರಾಗಿ, ಆಮೇಲೆ ಜೋಳದ್ದು ಪೌಡ್ರು ಸಿಗುತ್ತೆ. ಆ ಪೂರ್ತಿ ಪೌಡ್ರು ಮಾಡಿರೋದನ್ನ ತಂದು ಹಾಕ್ತಾಯಿದ್ದೀನಿ. ಜೊತೆಗೆ ತಿಂತಾ ಇದ್ದಾವೆ, ಚೆನ್ನಾಗಿ ತಿಂತಾಯಿದ್ದಾವೆ. ಅದನ್ನು ಸ್ವಲ್ಪ ಬಾಡಿ ಎಲ್ಲ ಚೆನ್ನಾಗಿ ಹೀಟಾಗಲಿ ಅಂತ ಕೊಟ್ಟಿದ್ದೀನಿ, ಅದನ್ನು ತಿಂತಾಯಿದ್ದಾವೆ. ಆಚೆ ಕಡೆನೇ ಬಿಡ್ತೀನಿ ದಿನ ಒಂದು 2 ಅವರ್. ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಲಾಸ್ಟಲ್ಲಿ. ಆಚೆ ಕಡೆಲ್ಲ ಬಿಟ್ಟು ಅದು ಕೋಳಿ ಯಾವ ಥರ ತಿನ್ನಿಸುತ್ತೆ ಎಲ್ಲ ನೋಡಿ. ಬೇರೆ ಬೇರೆ ವೀಡಿಯೋದಲ್ಲಿ ನೋಡಿದ್ದೀರ, ಬಟ್ ನಂದು ಒಂದು ಸಲ ನಾನು ಹಾಕಿರೋ ವೀಡಿಯೋನ ನೋಡಿ ಗೊತ್ತಾಗುತ್ತೆ. ಇದು ನನಗೆ ಇದು ಫಸ್ಟ್ ಟೈಮ್ ಅನುಭವ. ಈ ಥರ ನಾನು ನೋಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಮ್ಮ ಕೋಳಿಗಳೆಲ್ಲ ಈ ಥರ ಮರಿಗಳು ಮಾಡಿಸಿ ಬಿಡ್ತೀನಿ.
ಈಗ ನೋಡಿ, ಇದು ಎಲ್ಲ ಈ ರೆಕ್ಕೆಗಳೆಲ್ಲ ಬಿಟ್ಕೊಬಿಟ್ಟಿದ್ದು. ಇವಾಗ ನಾನು ತಂದು ಒಂದು ವಾರದಲ್ಲಿ ಎಲ್ಲ ರಿಕವರಿ ಆಗಿದ್ದಾವೆ, ಚೆನ್ನಾಗಾಗಿದ್ದಾವೆ ನೋಡಿ, ಆ್ಯಕ್ಟಿವ್ ಆಗಿದ್ದಾವೆ. ಈಗ ಒಳಗಡೆ ನೈಟ್ ಟೈಮ್ ಆಗಿರೋದ್ರಿಂದ ಸೊಳ್ಳೆಗಳು ಒಳಗಡೆ ಬಂದಿದ್ದಾವೆ, ಆಮೇಲೆ ಚಿಟ್ಟೆಗಳ ಥರ ಬಂದಿದ್ದಾವೆ ಸಣ್ಣ ಸಣ್ಣದು. ಅದೆಲ್ಲ ಚೀಲದ ಮೇಲೆ ಕುತ್ಕೊತಾವಲ್ಲ, ಹೋಗಿ ಹೋಗಿ ಜಂಪ್ ಮಾಡಿ ಜಂಪ್ ಮಾಡಿ ತಿನ್ನೋದಕ್ಕೆ ಟ್ರೈ ಮಾಡ್ತಾಯಿದ್ದಾವೆ. ಇದರಲ್ಲಿ ನೋಡಿ, ಇದರಲ್ಲಿ ಅದು ಯಾವ ಥರ ಸೆಕ್ಯೂರ್ ಮಾಡ್ತದೆ ಮರಿಗಳ್ನ ಅಂತ ನೋಡಿ. ಮೇಲೆ ಒಂದು ಕೂತ್ಕೊಂಡಿದೆ, ಈ ಕಡೆ ಮಿಕ್ಕಿದವೆಲ್ಲ ಓಡಾಡ್ತಾಯಿದ್ದಾವೆ. ಕೆಳಗಡೆ ಒಂದು ಐದಾರು ಕಾವು ಕೊಡ್ಸ್ಕೊತಾ ಇದ್ದಾವೆ ನೋಡಿ. ಮಿಕ್ಕಿದವೆಲ್ಲ ಆ ಕಡೆ ಈ ಕಡೆ ಓಡಾಡಿಕೊಂಡು ಅಲ್ಲಿ ಏನು ಸಿಗುತ್ತೋ ಅದನ್ನು ತಿಂತಾ ಇದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಮರಿಗಳು ಕಾವು ಕೊಡ್ಸ್ಕೊತಾ ಇದ್ದಾವೆ. ಇದು ನೋಡಿ, ಇದು ಏನಾಗುತ್ತೆ ಅಂದರೆ, ಇದು ಈ ಥರ ಸೆಕ್ಯೂರ್ ಮಾಡೋದ್ರಿಂದ ಮರಿಗಳು ಚೆನ್ನಾಗಿ ಬೇಗ ಗ್ರೋತ್ ಆಗಿ ಚೆನ್ನಾಗಿ ಆ್ಯಕ್ಟಿವ್ ಆಗ್ತವೆ. ಆಮೇಲೆ ಮೇನ್ ವಾತಾವರಣ, ಈಗ ನಾನು ಸಾಕ್ತಾ ಇರೋ ಜಾಗದಲ್ಲೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ ನೈಟ್ ಟೈಮು, ಡೇ ಟೈಮು ಅಷ್ಟೇ ಬಿಸಿಲಿರುತ್ತೆ ಇಲ್ಲ. ಅದಕ್ಕೋಸ್ಕರ ನಾನು ನೈಟ್ ಟೈಮು ಫುಲ್ಲು ಕೋಲ್ಡನ್ನು ಅವಾಯ್ಡ್ ಮಾಡಬೇಕು ಅಂತಲೇ ಬಲ್ಪ್ ಹಾಕ್ಬಿಟ್ಟು ಪೂರ್ತಿ ಚೀಲ ಕಟ್ಟಿ ಅದಕ್ಕೆ ಸೆಕ್ಯೂರ್ ಮಾಡಿದ್ದೀನಿ. ಈಗ ಅದು ಪೂರ್ತಿ ಅದೇನಾಗುತ್ತೆ ಅಂದರೆ, ಗಾಳಿ ಆಡಿದ್ರೂ ಎಫೆಕ್ಟೇ, ತಣ್ಣಗಿರೋ ಗಾಳಿ ಆಡಿದ್ರೂ. ಹಾಗಾಗಿ ಸ್ವಲ್ಪ ಗಾಳಿನ ಅವಾಯ್ಡ್ ಮಾಡಿ ಪೂರ್ತಿ ಕ್ಲೋಸ್ ಮಾಡಿ ಮಾಡಿದ್ದೀನಿ. ನೋಡೋಣ, ಒಂದು ವೀಕ್ ಆಗಿದೆ, ಏನು ಯಾವ ಥರ ಆಗುತ್ತೆ ಅಂತ ಪೂರ್ತಿ ಅಪ್ಡೇಟ್ ಕೊಡ್ತೀನಿ. ಇದೊಂದು ಹೊಸ ಅನುಭವ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಕ್ಸಸ್ ಆಗೇ ಆಗ್ತೀನಿ ಅಂತ ನನ್ನ ಒಂದು ಭರವಸೆ ಐತೆ. ಯಾಕೆಂದರೆ ತಾಯಿ ನೋಡ್ಕೊಳ್ಳೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಮರಿಗಳ್ನ ಎಷ್ಟು ಸೆಕ್ಯೂರ್ ಮಾಡುತ್ತೆ ಅಂತ. ನೋಡೋಣ ಯಾವ ಥರ ಬೆಳವಣಿಗೆಗಳಾಗ್ತವೆ ಅಂತ. ಇದು ಬೆಟರು, ಏಕೆಂದರೆ ತಾಯಿ ನೋಡ್ಕೊಳ್ಳೋದ್ರಿಂದ ನಮಗೆ 50% ಕೆಲಸ ಕಮ್ಮಿ ಆಗುತ್ತೆ. ಅದನ್ನು ನೋಡಿಕೊಂಡು ಅದನ್ನು ನೀಟಾಗಿ ಕಾಪಾಡ್ಕೊಳ್ತದೆ. ನೋಡಿ, ಅಲ್ಲೊಂದು ಪಿಳ್ಳೆ ಅಲ್ಲಿ ಮೇಲೆ ಹಾರಾಡ್ತಿರೋ ಚಿಟ್ಟೆನ ಹಿಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ದಾವೆ. ನೋಡಿ ಎಷ್ಟು ಆ್ಯಕ್ಟಿವ್ ಆಗ್ತದೆ ನೋಡಿ, ಹೆಂಗೆ ಓಡಾಡ್ತಿದ್ದಾವೆ. ಈ ಥರ ಸಾಕಿದ್ರೇ ಕೋಳೀಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ನೋಡಿ, ಇವೆಲ್ಲ ಬಿದ್ದೋಗ್ಬಿಟ್ಟಿದೆ ಅಂತಂದಾಗ ವೀಕ್ ಆಗಿದ್ದು ನೋಡಿ, ಎಲ್ಲ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾವೆ. ನೋಡಿ, ಇವಾಗ ಆಚೆ ಕಡೆ ವೀಡಿಯೋ ತೋರಿಸ್ತೀನಿ. ನೋಡಿ, ಇದು ಆಚೆ ಕಡೆ ಬಿಟ್ಟಿದ್ದೀನಿ. ನೋಡಿ, ಆ ತಾಯಿ ನೆಲನ ಕೆರೆದು ತಿನ್ನಿಸ್ತಾ ಇದೆ. ಅವು ಅಷ್ಟೇ, ಅದು ಏನು ಕೆರೆದು ತಿನ್ನಿಸೋಕ್ಕೆ ಟ್ರೈ ಮಾಡುತ್ತೋ ಅದನ್ನು ತಿನ್ನೋಕ್ಕೆ ಟ್ರೈ ಮಾಡ್ತವೆ. ನೋಡಿ, ಅದು ಎಲ್ಲಿ ಹೋಗುತ್ತೋ ಅಲ್ಲೇ ಓಡಾಡ್ತವೆ ಅವನು. ಈಗ ಅದರಲ್ಲಿ 15ರಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು 10 ಪಿಳ್ಳೆ ಹಿಂದೆ ಮುಂದೆನೇ ಓಡಾಡ್ತಾಯಿದ್ದಾವೆ ಸುತ್ತಮುತ್ತಲೇ. ಅಲ್ಲಿ ಏನು ಸಿಗುತ್ತೋ ಅದನ್ನೇ ತಿನ್ನಿಸೋದಕ್ಕೆ ಟ್ರೈ ಮಾಡ್ತದೆ. ನೋಡಿ, ಈ ಥರ ಓಪನ್ ಏರಿಯಾದಲ್ಲೇ ಬಿಡಬೇಕು. ಒಂದು ಬಿಸಿಲು ಇರ್ಬೇಕು, ಜಾಸ್ತಿ ಬಿಸಿಲಿದ್ರೇ ಅವು ಚೆನ್ನಾಗಿ ಆ್ಯಕ್ಟಿವ್ ಆಗ್ತವೆ. ನಾವು ಸ್ವಲ್ಪ ಕೋಲ್ಡ್ ಇದ್ದಾಗ ಆಚೆ ಬಿಡಬಾರ್ದು. ಒಂದು 2 ಮಂತ್ಸು 3 ಮಂತ್ಸ್ವರೆಗೂ ಹುಷಾರಾಗಿ ನೋಡ್ಕೋಬೇಕು. ಆಮೇಲೆ ಗ್ರೋತ್ ಆಗಿಬಿಟ್ಟಾಗ ಅವು ಏನೇ ಕಾಯಿಲೆ ಬಂದ್ರೂ, ಏನೇ ಬಿಸಿಲು ಏನೇ ಮಳೆ ಬಂದ್ರೂ ಅವಾಯ್ಡ್ ಆಗಿಬಿಡ್ತವೆ.
ವಾತಾವರಣ ಸೆಟ್ಟಾಗಿ. ನೋಡಿ, ಆ ಕಡೆ ಅಜೋಲ ಹಾಕಿದ್ದೀನಿ, ಅಲ್ಲಿ ಆ ಹತ್ರ ಹೋಗಲ್ಲ. ನೋಡಿ, ಇಲ್ಲೆಲ್ಲ ಕಸ ಹಾಕಿರೋದ್ರಿಂದ ಆ ಕಸನ ಕೆರೆದು ಕೆರೆದು ಅಲ್ಲಿ ಏನು ಸಿಗುತ್ತೋ ಅದನ್ನು ತಿನ್ಸೋಕ್ಕೆ ಟ್ರೈ ಮಾಡ್ತದೆ.